ಹಳಿಗೆ ಅಡ್ಡಲಾಗಿ ನಿಂತಿದ್ದಂತಹ ಒಂದು ಟ್ರಕ್ಗೆ ರೈಲು ಡಿಕ್ಕಿ ಹೊಡೆದಂತಹ ಘಟನೆ ಸಂಭವಿಸಿದೆ. ಜಾರ್ಖಂಡ್ನ ನವದೀಹ ರೈಲ್ವೆ ಕ್ರಾಸಿಂಗ್ನಲ್ಲಿ ಈ ಘಟನೆ ಸಂಭವಿಸಿದೆ. ರೈಲ್ವೆ ಕ್ರಾಸಿಂಗ್ ಮಾಡುವಂತಹ ಹಳಿ ಏನಿದೆ, ಆ ಹಳಿ ಮೇಲೆ ಟ್ರಕ್ ನಿಲ್ಲಿಸಿದ್ರಂತೆ. ಇದೇ ಸಂದರ್ಭದಲ್ಲಿ ವೇಗವಾಗಿ ರೈಲು ಬಂದಿದೆ. ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ ಮಾಡುವಂತಹ ಸಂದರ್ಭದಲ್ಲೇ ಟ್ರಕ್ ಸಿಲುಕೊಂಡಿತ್ತು. ಟ್ರಕ್ಕು ಆ ಒಂದು ಹಳಿ ಮೇಲೆ ಸಿಲುಕೊಂಡಿತ್ತು. ಗೋಂಡಾ ಅಸನ್ಸೋಲ್ ಎಕ್ಸ್ಪ್ರೆಸ್ ಕ್ರಾಸಿಂಗ್ ಮೂಲಕವಾಗಿ ಹಾದು ಹೋಗ್ತಾ ಇತ್ತು. ಇದೇ ವೇಳೆ ಅಡ್ಡಲಾಗಿ ನಿಂತಿದ್ದಂತಹ ಒಂದು ಟ್ರಕ್ಗೆ ಡಿಕ್ಕಿ ಹೊಡೆದಿದೆ. ಟ್ರಕ್ ರಸ್ತೆ ದಾಟುವಂತಹ ಸಂದರ್ಭದಲ್ಲೇ ಕ್ರಾಸಿಂಗ್ ಗೇಟ್ ಏನಿದೆ ಆ ಗೇಟ್ ತೆಗೆಯಲಾಗಿತ್ತು. ಇದೇ ವೇಳೆ ಆ ಟ್ರಕ್ಕು ಕೂಡ ಆ ರೈಲ್ವೆ ಹಳಿಯನ್ನ ದಾಟ್ತಾ ಇತ್ತು. ದಾಟ್ತಾ ಇರುವಂತಹ ಸಂದರ್ಭದಲ್ಲೇ ಟ್ರಕ್ ಎದುರಿಗಿರುವಂಥದ್ದನ್ನ, ವೆಹಿಕಲ್ಗಳು ಬರ್ತಾ ಇರುವಂಥದ್ದನ್ನ ನೋಡಿ ಆ ರೈಲ್ವೆ ಚಾಲಕ ಕೂಡ ಬ್ರೇಕ್ ಹಾಕಿದ್ದಾನೆ. ರೈಲ್ವೆ ಚಾಲಕ ಏನಿದ್ದಾನೆ ಆತನ ಒಂದು ಎಚ್ಚರಿಕೆಯಿಂದಾಗಿ ಈ ಒಂದು ಭೀಕರ ಅವಘಡ ತಪ್ಪಿದಂತಾಗಿದೆ. ಇಲ್ಲದೆ ಹೋದ್ರೆ ಏನು ಬೇಕಾದರೂ ಆಗ್ತಾ ಇತ್ತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅನೇಕರು ನಿಂತಿದ್ರು. ಏಕಾಏಕಿ ಅವರು ಬ್ರೇಕ್ ಹಾಕ್ತಾ ಬಂದ್ರು, ಬಂದು ನಿಲ್ಲಿಸಿದ್ದಕ್ಕೆ ಒಂದು ಭಾರಿ ಅವಘಡ ತಪ್ಪಿದಂತಾಗಿದೆ. ಅರ್ಧ ಟ್ರಕ್ ಇತ್ತು, ಹೀಗಾಗಿ ಅರ್ಧ ಟ್ರಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೇರೆ ಬೇರೆ ವಾಹನಗಳಿಗೂ ಕೂಡ ಅಲ್ಲಿ ಡಿಕ್ಕಿ ಹೊಡೆದಿದೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದನ್ನು ಬಿಟ್ಟರೆ ಯಾವುದೇ ಒಂದು ಭೀಕರ ಅವಘಡಗಳು ಸಂಭವಿಸಿಲ್ಲ.
तो निकलिए ना, आप निकलिए, जितना रगड़ना है। दो दो उसको दो। अभी अभी सुबह सुबह टाइम में देखिए। तो निकलिए ना, आप निकलिए, जितना रगड़ना है। दो दो उसको दो।